ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಳಪ ಮರಾಠಿ ನಳಪ ಮರಾಠಿ ಪಿಗ್ಮೆಂಟೇಷನ್ಗೆ ರಾಮಬಾಣ ಅಂತಲೇ ಹೇಳಿದ್ದೀನಿ. ನಳಪ ಮರಾಠಿ ಜೊತೆ ನಮ್ಮ ಒಂದು ಕೊರಿಯನ್ ಫೇಸ್ ಮಾಸ್ಕ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನಳಪ ಮರಾಠಿ ಜಾದು ಮಾಡುತ್ತೆ ಅಂದರೆ ಕೊರಿಯನ್ ಫೇಸ್ ಮಾಸ್ಕ್ ಇನ್ನೂ ಡಬಲ್ ಜಾದು ಮಾಡುತ್ತೆ. ಸೊ ಎರಡು ಬಳಸಿ ಇವತ್ತಿನ ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ.
ಫ್ರೆಂಡ್ಸ್, ಇಲ್ಲಿ ನಾನು ಅಕ್ಕಿನ, ನೀವು ಊಟ ಮಾಡೋ ಅಕ್ಕಿ ಮತ್ತು ಒಂದು ನಾಲ್ಕರಿಂದ ಐದು ಬಾದಾಮಿನ ಒಂದು ಎರಡು ಚಮಚ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಳ್ಳಿ, ಮಿನಿಮಮ್ ಅರ್ಧ ಗಂಟೆ ನೆನೆಲೇಬೇಕು ಅದನ್ನು, ಓಕೆನಾ? ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಥರ ಮಾಡ್ಕೊಳ್ತೀನಿ. ಒಂದು ಎರಡರಿಂದ ಮೂರು ಚಮಚದಷ್ಟು ನೀವು ಹಾಲು ಬೇಕಾದರೂ ಹಾಕ್ಕೊಳ್ಬೋದು. ನಾನು ನೀರು ಉಪಯೋಗಿಸಿದ್ದೀನಿ, ಯಾಕಂದರೆ ನೀರು ಹಾಕೋದ್ರಿಂದ ಸುಮಾರು ದಿನ ಸ್ಟೋರ್ ಮಾಡ್ಬೋದು, ಒಂದು ವಾರದಷ್ಟು. ಹಾಲು ಹಾಕಿದ್ರೆ ಸ್ಮೆಲ್ ಆಗೋಗುತ್ತೆ. ತರ್ತರಿ ಆದಮೇಲೆ ಒಂದು ಎರಡರಿಂದ ಮೂರು ಚಮಚದಷ್ಟು ನೀರು ಹಾಕ್ಕೊಂಡು ಇದನ್ನು ಫೈನು ಒಳ್ಳೆ ತೆಂಗಿನಕಾಯಿ ಹಾಲು ಬರಲ್ವ ಆ ಥರ ಬೆಳ್ಳಕ್ಕೆ ಒಂದು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಬೇಕಿದ್ದರೆ ಸಿಪ್ಪೆ ತೆಗೆದು ಹಾಕ್ಕೊಳ್ಳಿ, ಸಿಪ್ಪೆಯಲ್ಲಿ ಲಾಟ್ ಆಫ್ ಫೈಬರ್ ಇದೆ. ಇದನ್ನು ಮಲ್ಬಟ್ಟೆ ಅಥವಾ ಕರ್ಚಿಪ್ಪು ಅಥವಾ ಒಂದು ಫಿಲ್ಟ್ರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎರಡು ಫೇಸ್ ಮಾಸ್ಕ್ ಬರುತ್ತೆ. ಒಂದು ಫೇಸ್ ಮಾಸ್ಕ್ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಿದ್ದೀನಿ, ಇನ್ನೊಂದು ಸಂಜೆ ಬರುತ್ತೆ, ಓಕೆನಾ? ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಫ್ರೀಝರಲ್ಲೆಲ್ಲ ಇಟ್ಬಿಟ್ಟು ಪ್ರಿಪ್ರೇಷನ್ ಮಾಡಬೇಕಾಗತ್ತೆ. ಸುಮಾರು ಒಂದು ಚಮಚದಷ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಕೊರಿಯನ್ ಫೇಸ್ ಮಾಸ್ಕ್ ಮಾಡ್ತಾಯಿದ್ದೀನಿ. ಈವ್ನಿಂಗ್ ವೀಡಿಯೋಲಿ ಬರುತ್ತೆ ಶೀಟ್ಸ್ದು. ಇವಾಗ ಇದನ್ನು ಮಾಡ್ತಾಯಿದ್ದೀನಲ್ವ, ಸೊ ಇದರಲ್ಲಿ ಒಂದು ಚಮಚ ಅಷ್ಟೇ ನಾನು ಉಪಯೋಗಿಸೋದು. ಇದನ್ನು ದಿನ ಅಪ್ಲೈ ಮಾಡಿ, ದಿನಕ್ಕೆ ದಿನದಲ್ಲಿ ನಿಮಗೆ ದಿನದಲ್ಲಿ ನೀವು ಬೇಕಾದ್ರೆ ಒಂದು ನಾಲ್ಕರಿಂದ ಐದು ಸಲ ಇದನ್ನು ಮಸಾಜ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ನೀವು ಏನೂ ಬೇಡ, ಐದು ಪೈಸಾ ಖರ್ಚಿರಲ್ಲ. ಬಾದಾಮಿ ಅಕ್ಕಿಯಿಂದ ಮುಖನ ಬೆಳ್ಳಕ್ಕೆ ಒಳ್ಳೆ ಶೈನಿಂಗ್ ಬರೋಂಗೆ ಮಾಡ್ಕೊಳ್ಬೋದು. ಸೊ ಇದು ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾನು ಒಂದು ಚಮಚದಷ್ಟಕ್ಕೆ ಒಂದು ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್ ತೊಗೊಂಡು ಇದನ್ನೊಂದು ಕ್ರೀಮ್ ಆಕಾರಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಕ್ರೀಮ್ ಹಾ ಅಂದರೆ ಅಲೋವೆರಾ ಜೆಲ್ ಹಾಕ್ಕೊಳ್ದೆ ಹಾಗೆ ಕಾಟನ್ ಹತ್ಬಿಟ್ಟು ಮುಖದಲ್ಲಿ ಅದನ್ನು ಒತ್ತಿ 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 ಅಕ್ಕಿ ಮತ್ತು ಬಾದಾಮಿ ನೀರನ್ನ ಅದೇ ಅದು ಏನು ತೊಗೊಂಡಿದ್ವೋ ಹಾಲನ್ನ ಮುಖದ ಮೇಲೆ ಹಾಕೋದ್ರಿಂದ ಅದು ನಿಜವಾಗ್ಲೂ ಅಷ್ಟೇ ಎಂಥ ಎಫೆಕ್ಟ್ ಅಂದರೆ ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಈಗ ನಾನೊಂದು ಕ್ರೀಮ್ ಮಾಡ್ಕೊಳ್ತಾ ಇದ್ದೀನಿ. ಈ ಕ್ರೀಮ್ನ ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡ್ಬೋದು, ಯಾಕಂದರೆ ನಾನು ನೀರು ಹಾಕಿದ್ದೀನಿ, ಹಾಲು ಹಾಕಿಲ್ಲ. ನೀವು ಬೇಕಾದ್ರೆ ಹಾಲು ಹಾಕ್ಕೊಳ್ಳಿ, ಸ್ವಲ್ಪ ಕೇಸರಿ ಹಾಕ್ಕೊಳ್ಳಿ, ಓಕೆನಾ? ನಾನು ವೈಟ್ ಕ್ರೀಮ್ ಬೇಕು ಅಂದ್ಬಿಟ್ಟು ಇದು ಡೇ ಕ್ರೀಮಾಗಿ ನೈಟ್ ಕ್ರೀಮಾಗೂ ಮಾಡ್ಬೋದು. ಸ್ವಲ್ಪ ನನಗೆ ಡಿಸ್ಟರ್ಬೆನ್ಸಸ್ ಅಂತ ಅಂತ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಇಲ್ಲಿ ನಳಪ ಮರಾಠಿ ಸುಮಾರು ಅರ್ಧ ಚಮಚ ತೊಗೊಂಡಿದ್ದೀನಿ. ಯೂಶ್ವಲಿ ನಾನು ಒನ್ ಆರ್ ಟೂ ಡ್ರಾಪ್ಸ್ ಅಂತ ಹೇಳ್ತಿದ್ದೀನಲ್ಲ, ಅರ್ಧ ಚಮಚ ತೊಗೊಂಡಿದ್ದೀನಿ. ತೊಗೊಂಡು ಇದನ್ನು ಮಸಾಜ್ ಮಾಡ್ತಾಯಿದ್ದೀನಿ. ಸೊ ಇಮ್ಮಿಡಿಯೇಟ್ ರಿಸಲ್ಟು. ಇದಕ್ಕೆ ನಾನು ಯಾವ ಪ್ಯಾಕ್ ಹಾಕ್ತಾಯಿದ್ದೀನಿ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ನಾನು ಹೈಬಿಸ್ಕಸ್ ಎಲೆ ಅಂದರೆ ದಾಸವಾಳ ಹೂವಿನ ಗಿಡದಲ್ಲಿ ಎಲೆ ಇರುತ್ತೆ ನೋಡಿ, ಗ್ರೀನ್ ಕಲರು, ಅದರಲ್ಲಿ ಪೌಡ್ರ್ ಸಿಗುತ್ತೆ.
ಫಸ್ಟ್ ಕ್ಲಾಸಾಗಿದೆ ಆ ಪೌಡ್ರು, ಎಷ್ಟು ಚೆನ್ನಾಗಿದೆ ಸ್ಮೆಲ್ಲು ಅಂದರೆ ಅದರದ್ದು ಪ್ಯಾಕ್ ಹಾಕ್ತಾಯಿದ್ದೀನಿ. ಅದು lot of antioxidant and minerals ಇದೆ ಅದರಲ್ಲಿ. ಸೊ ಅದಕ್ಕೆ ವಿಟಮಿನ್ ಸಿ ಯಥೇಚ್ಛವಾಗಿದೆ ಇದರಲ್ಲಿ ಎಲೆಯಲ್ಲಿ. ಸೊ ಅದರದ್ದು ಪ್ಯಾಕ್ ಹಾಕ್ತಾಯಿದ್ದೀನಿ ನೀರಲ್ಲಿ ಮಿಕ್ಸ್ ಮಾಡಿ, ಓಕೆನಾ. ಸೊ ಇದೊಂದು ಐದು ನಿಮಿಷ ಮಸಾಜ್ ಮಾಡ್ಕೊಂಡು ಸುಮಾರು ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಒಂದು ಅರ್ಧ ಚಮಚ ತೊಗೊಳ್ಳಿ. ನಿಮಗೆ ಪಿಗ್ಮೆಂಟೇಷನ್ ಇಲ್ಲ, ಇಲ್ಲ ಒಂದು ತಿಂಗಳಾಯಿತು ನಾವು ಉಪಯೋಗಿಸಿ, ಅಥವಾ ನಮಗೆ ಪಿಗ್ಮೆಂಟೇಷನ್ ಬೇಗ ಕ ಇವಾಗ ಕೆಲವ್ರು ಕಮೆಂಟ್ಸ್ ಹಾಕ್ತಿರಲ್ಲ ಒನ್ ವೀಕ್ಗೆ ನಮಗೆ ರಿಸಲ್ಟ್ ಗೊತ್ತಾಗ್ತಿದೆ ಅಂಥವ್ರು. ಸೊ ಇಲ್ಲಿ ಸುಮಾರು ಒಂದು ಚಮಚದಷ್ಟು ಕ್ರೀಮ್ ತೊಗೊಂಡಿದ್ದೀನಿ. ನೋಡಿ ಜಾದು ತೋರಿಸ್ತೀನಿ ನಿಮಗೆ. ಎಣ್ಣೆನ ಯಾವುದನ್ನು ತೆಗಿಬೇಡಿ, ಅದನ್ನು ಮಸಾಜ್ ಮಾಡಿ ಅದು ಪೆನಿಟ್ರೇಟ್ ಆದಮೇಲೆ ಒಂದು ಐದು ನಿಮಿಷ ಆದಮೇಲೆ ಇದನ್ನು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಲ್ಲೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಎಷ್ಟು ಫೇರ್ನೆಸ್ ಬರುತ್ತೆ ಅಂದರೆ. ಇದನ್ನೇ ನಾವು ಕೊರಿಯನ್ ಮಾಸ್ಕ್ ಅಂತ ಹೇಳ್ತೀವಿ. ಜಪಾನ್ ಮತ್ತು ಕೊರಿಯಾಲೆಲ್ಲ ಇದು ತುಂಬ ಏನೋ ಅಕ್ಕಿಲಿ ಮಾಡೋಂಥ ಮಾಸ್ಕು ಸಾವಿರಾರು ರೂಪಾಯಿ ಸಾವಿರಾರು ರೂಪಾಯಿ ಐದು ಸಾವಿರ ಹತ್ತು ಸಾವಿರ ಓಡ್ತಿದೆ ಸೋಷಿಯಲ್ ಮೀಡಿಯಾಲಿ. ಇದರಲ್ಲಿ ಮಾಸ್ಕ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ ಮಾಸ್ಕು. ಅದನ್ನು ನಾನು ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಅದರ ಯಾವ ರೀತಿ ಇರುತ್ತೆ ಅಂತ. ಅದನ್ನೇ ನೀವು ಅಮೆಜಾನ್ನಲ್ಲಿ ಅಲ್ಲಿ ಇಲ್ಲಿ ಕೊಂಡ್ಕೊಳ್ಳೋಕೆ ಹೋದರೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಆ ಶೀಟ್ಸು. ಸೊ ಧಾರಾಳವಾಗಿ ಮನೇಲಿ ನಾವೇ ಮಾಡ್ಕೊಳ್ಬೋದು. ನೋಡಿ ಒಂದು ಐದು ನಿಮಿಷ ಚೆನ್ನಾಗಿ ನಾನು ಒಂದು ಸ್ಪೂನ್ ಅಷ್ಟೇ ತೊಗೊಂಡಿರೋದು. ಇದನ್ನು ಮಾಡಿ ಧಾರಾಳವಾಗಿ ಒಂದು ತಿಂಗಳವರೆಗೂ ಯೂಸ್ ಮಾಡ್ಬೋದು. ಇದು ಏನಂದರೆ ಕಂಡೀಷನ್, ಇದು ಚೆನ್ನಾಗಿ ನೀವು ಮಸಾಜ್ ಮಾಡಿ ಮಾಡಿ ಒಳಗಡೆ ಪೆನಿಟ್ರೇಟ್ ಮಾಡಬೇಕು, ಅಷ್ಟೇ ಕಂಡೀಷನು. ನೋಡಿ ಈ ಥರ ಚೆನ್ನಾಗಿ ನಿಮ್ಗೆ ಇಮ್ಮಿಡಿಯೇಟಾಗಿ ಚೇಂಜ್ ಗೊತ್ತಾಗುತ್ತೆ. ನೋಡಿ ಒಂದು ಸ್ವಲ್ಪ ತೆಗೆದು ತೋರಿಸ್ತೀನಿ ನಿಮಗೆ ಆ ವೈಟ್ ಪೇಸ್ಟು. ಅದ್ಭುತವಾದ ಇದು. ನೀವು ಬೇಕಾದರೆ ಇದಕ್ಕೆ ಒಂಚೂರು ಇದನ್ನು ಹಾಕ್ಕೊಳ್ಳಿ, ಕೇಸರಿ ಇದ್ದರೆ ಹಾಕ್ಕೊಳ್ಳಿ, ನಾನು ಹಾಕ್ಕೊಂಡಿಲ್ಲ. ನೋಡಿ ಯಾವ ರೀತಿ ಇದೆ ಜಾದು ಅಂತ. ಅದಕ್ಕೆ ಹೇಳಿದ್ದು ನಲಪ ಮರಾಡಿ ಒಂದು ಜಾದು ಆದರೆ ಈ ಕೊರಿಯನ್ ಫೇಸ್ ಮಾಸ್ಕು ಇನ್ನೊಂದು ಜಾದು. ಇವಾಗ ಈ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಹೇಮಾ ನಮ್ಮ ಮನೇಲಿ ಆ ಪೇಸ್ಟ್ ಇಲ್ಲ ಅಂದರೆ ಹೆಸರು ಕಾಳು ಹಿಟ್ಟದು ಪೌಡ್ರ್ ಇದೆ, ಅದು ಹಾಕ್ಕೊಳ್ಳಿ. ಮುಲ್ತಾನಿ ಮಿಟ್ಟಿ ಇದ್ದರೆ ಹಾಕ್ಕೊಳ್ಳಿ, ಬಟ್ ನಾನು ಮುಲ್ತಾನಿ ಮಿಟ್ಟಿಲಿ ಅಷ್ಟೊಳ್ಳೆ ಎಫೆಕ್ಟ್ ಬರೋಲ್ಲ. ಸ್ಯಾಂಡ್ಲ್ವುಡ್ ಇದ್ದರೆ ಹಾಕ್ಕೊಳ್ಳಿ, ಶ್ರೀಗಂಧದ್ದು ಇದು, ಅಥವಾ ರಕ್ತಚಂದನ ಫೈನ್. ರಕ್ತಚಂದನವೂ ಅಷ್ಟು ಬರೋಲ್ಲ ನಿಮ್ಗೆ ರಿಸಲ್ಟು. ಹೆಸರು ಕಾಳು, ಶ್ರೀಗಂಧ ಮತ್ತು ಈ ಹೈಬಿಸ್ಕಸ್ ಎಲೆ ಮೂರೇ. Lot of antioxidants. Orange peel powder ಇದ್ದರೆ ಹಾಕ್ಕೊಳ್ಳಿ, ಆರೆಂಜ್ ಪೌಡ್ರ್ ಇದ್ದರೆ ಹಾಕ್ಕೊಳ್ಳಿ, ಪೀಲ್ ಪೌಡ್ರದ್ದು. ಸೊ ಒಂದು ಐದು ನಿಮಿಷ ಇದ್ದು ಡ್ರೈ ಆಗಿದ ತಕ್ಷಣ ಮುಖ ವಾಶ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದನ್ನು ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಲಪ ಮರಾಡಿ ಮತ್ತು ನಮ್ಮ ಕೊರಿಯನ್ ಫೇಸ್ ಮಾಸ್ಕ್ ಯಾವ ರೀತಿ ಇತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೂ ಅದು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಸಂಜೆ ಶೀಟ್ಸ್ ಬರ್ತಾಯಿದೆ, ಕೊರಿಯನ್ ವೈಟ್ನಿಂಗ್ ಶೀಟ್ಸು, ಮಿಸ್ ಮಾಡಬೇಡಿ. ಅದರದ್ದು ಆಗಲೇ ವೀಡಿಯೋ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಇನ್ನೇನಾದ್ರು ನಿಮಗೆ ಡೌಟ್ ಇತ್ತು, ಇನ್ಯಾವ್ದಾದ್ರು ಫೋನ್ ನಂಬರ್ ಬೇಕಿದ್ದರೂ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಯಾವ ರೀತಿ ಇದೆ ನೋಡಿ, ಇನ್ಸ್ಟೆಂಟ್ ಗ್ಲೋ. ಸೊ ಬರೀ ಅಕ್ಕಿ ಬಾದಾಮಿಯಿಂದ ಆಗಿರೋದು. ಸೊ ಆ ಕ್ರೀಮ್ನ ನೋಡಿ ಈ ಕನ್ಸಿಸ್ಟೆನ್ಸಿಗೆ ಇರಬೇಕು. ಇದನ್ನು ಮಾಡಿಟ್ಕೊಳ್ಳಿ, ಯಾವಾಗ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಫ್ರಿಜ್ಜಲ್ಲೇ ಇಡಬೇಕು ಅಂತ ಏನಿಲ್ಲ, ಹೊರಗಡೆನೂ ಇಡ್ಬೋದು. ಸೊ ಇವತ್ತಿನ ವೀಡಿಯೋ ಅದ್ಭುತವಾದ ವೀಡಿಯೋ, ನನಗಂತೂ ತುಂಬ ಇಷ್ಟ ಆಯಿತು. ಅಕ್ಕಿಯಿಂದ ಇಷ್ಟೊಂದೆಲ್ಲ ಜಾದು ಮಾಡ್ಬೋದಾ ಅಂತ. ದಿನ ನಾವು ಊಟ ಮಾಡ್ತೀವಿ ಅಲ್ವಾ, ನಮ್ಮ ಸೌತ್ ಇಂಡಿಯಾಲಿ ಈ ಅಕ್ಕಿ ಅಂದರೆ ಫೇಮಸ್ಸು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you for watching.